ಲಿಂಗೈಕ್ಯ ಗುರುವರ್ಯರ 32ನೆಯ ಈ ಶ್ರದ್ಧಾಂಜಲಿ ಕಾರ್ಯಕ್ರಮದ ಅಂಗವಾಗಿ ನಿಮ್ಮ ಗ್ರಾಮದಲ್ಲಿ ಏರ್ಪಡಿಸಿರತಕ್ಕಂಥ ಈ ಸಭೆ ತುಂಬ ಶ್ರದ್ಧಾಭಕ್ತಿಯಿಂದ ಕೂಡಿದೆ. ಕಾರ್ಯಕ್ರಮದ ಆರಂಭದಲ್ಲಿ ಜಾನಪದ ಸಾಹಿತಿ ಶಂಭು ಬಳೆಗಾರರವರು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಪತಿ ಪತ್ನಿ ಇವರ ಮಧ್ಯೆ ನಡೆಯುವ ಒಂದು, ನೀವೆಲ್ಲರೂ ಆಗ ನಗ್ತಾ ಇದ್ರು ತುಂಬ. ಅವರು ಮಾತನಾಡ್ತಾ ಮಾತನಾಡ್ತಾ ಇರುವಾಗ ನಾವು ನಿಮ್ಮನ್ನು ನೋಡಿದ್ವಿ. ನಿಮ್ಮ ಮುಖದಲ್ಲಿ ಏನೋ ಒಂದು ರೀತಿಯ ಮುಚ್ಚಿಡಲಾಗದೇ ಇರತಕ್ಕಂಥ ಒಂದು ಭಾವ ನಿಮ್ಮ ಮುಖದಲ್ಲಿ ಪ್ರಕಟ ಆಗ್ತಾ ಇತ್ತು. ಅದನ್ನು ಕೇಳಿದಾಗ ನಮಗೆ ಜನಪದ ಸಾಹಿತ್ಯದಲ್ಲಿ ಬರತಕ್ಕಂಥ ಒಂದೆರಡು ಸಾಲುಗಳು ನೆನಪಾಗ್ತಾ ಇದ್ದಾವೆ. ಪತಿ ಪತ್ನಿ ಮಧ್ಯೆ ಜಗಳ ಉಂಟಾಗಿರುತ್ತೆ. ಎಷ್ಟು ಜಗಳ ತಾರಕಕ್ಕೇರಿರುತ್ತೆ ಅಂದರೆ, ಸಿಟ್ಟು ಬಂದು ಗಂಡ ಅವನ ಹೆಂಡತಿಗೆ ಹೊಡೆದು ಬಿಡ್ತಾನೆ. ಹೊಡೆದಾದ ಮೇಲೆ ಅವನ ಮನಸ್ಸಿನಲ್ಲಿ ಏನು ಭಾವ ಮೂಡುತ್ತೆ ಅನ್ನೋದನ್ನು ಜನಪದ ಗೀತೆ ಎಷ್ಟು ಸುಂದರವಾಗಿ ಬಣ್ಣಿಸಿದೆ ಅಂದರೆ, ಕರದಲ್ಲಿ ಹೊಡೆದಾನ ಮನದಲ್ಲಿ ಮರುಗ್ಯಾನ ಅಂತ. ಹೊಡೆದು ಹೊಡೆದ್ಬಿಟ್ಟ, ಅಯ್ಯೋ ನನ್ನ ಹೆಂಡತಿ ಹೊಡಿಬಾರ್ದಾಗಿತ್ತು ಅಂತ ಮನಸ್ಸಿನಲ್ಲಿ ಅವನು ಪಶ್ಚಾತ್ತಾಪ ಪಟ್ಕೊಳ್ತಾನೆ. ಅದ್ರ ಬಾಯಿ ಬಿಟ್ಟು ಹೇಳಲ್ಲ ಅವನು. ಕರದಲ್ಲಿ ಹೊಡೆದಾನ ಮನದಲ್ಲಿ ಮರುಗ್ಯಾನ. ಹಂಗೆ ಹೊಡೆದ ತಕ್ಷಣ ಆಕೆಗೆ ಭಾಳ ಮನಸ್ಸಿಗೆ ನೋವಾಗಿ ತವ್ರ ಮನೆಗೆ ಹೋಗಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾಳೆ. ಬಟ್ಟೆ ಬರೆ ಎಲ್ಲ ಗಂಟು ಕಟ್ಕೊಂಡು ಹೊರಡಬೇಕು ಅಂತಿರ್ತಾಳೆ.
ನೋವನ್ನು ತಾಳಲಾರ್ದೆ, ಹಿಂಸೆಯನ್ನು ತಾಳಲಾರ್ದೆ. ಆಗ ಅವನಿಗೆ ಪಶ್ಚಾತ್ತಾಪ ಆಗುತ್ತೆ ಗಂಡನಿಗೆ. ಕರದಲ್ಲಿ ಹೊಡೆದಾನ, ಮನದಲ್ಲಿ ಮರುಗಾನ. ಆಕೆ ಹೊರಟು ನಿಂತಾಗ ಹೇಳ್ತಾನೆ, ನೀನು ಹೋಗೋದು ಹೋಗ್ತೀಯ, ನನ್ನ ಪ್ರಶ್ನೆಗೊಂದು ಉತ್ತರ ಕೊಟ್ಟು ಹೋಗು ಅಂತ ಹೇಳ್ತಾನೆ. ಏನದು ಪ್ರಶ್ನೆ? ನಾನು ಹೆಚ್ಚೋ ನಿನ್ನ ತವರು ಹೆಚ್ಚೋ, ಉತ್ತರ ಕೊಟ್ಟು ಹೋಗು ಅಂತಾನೆ. ಹಂಗೆ ಹೇಳಿದ ತಕ್ಷಣವೇ ತವ್ರ ಮನೆಗೆ ಹೊರಟು ನಿಂತಂಥ ಆ ಮಹಿಳೆ ಹಾಗೇ ಕಸೆ ಕೂತ್ಕೊಂಡ್ಬಿಡ್ತಾಳೆ. ಹೋಗಿ ಮನಸ್ಸು ಬರಲ್ಲ, ಹೇಳಲ್ಲ ಆಕೆ. ಆದರೆ ಭಾವನಾತ್ಮಕವಾಗಿ ಗಂಡ ಆ ರೀತಿ ಪ್ರಶ್ನೆ ಕೇಳಿದಾಗ, ನಾನು ಹೆಚ್ಚು ನಿನ್ನ ತವರು ಹೆಚ್ಚು, ಈ ಉತ್ತರ ಕೊಟ್ಟು ಹೋಗು ಅಂತ ಹೇಳಲ್ಲ ಅಂತ ಹೇಳ್ತಾನಲ್ಲ ಗಂಡ, ಅದಕ್ಕೆ ಮನಸ್ಸು ಹೋತು. ಆಕೆ ತವ್ರ ಮನೆಗೆ ಹೋಗೋದನ್ನು ಬಿಟ್ಟು ಹಾಗೆಯೇ ಕುಸ್ ಕುಸ್ ಕೆಳಗೆ ಕುಳಿತುಕೊಳ್ತಾಳೆ. ಇದು ಯಾತಕ್ಕೆ ಹೇಳ್ತಾ ಇದ್ದೀವಿ ಅಂದರೆ, ನಮಗೆ ಇಲ್ಲಿಗೆ ಬಂದ ಮೇಲೇ ಗೊತ್ತಾಯಿತು, ನೀವೆಲ್ಲ ನಮ್ಮ ಮೇಲೆ ಸಿಟ್ಟಾಗಿದ್ರಿ ಭಾಳ ವರ್ಷಗಳಿಂದ ಅಂತ. ನಮಗೆ ಗೊತ್ತೇ ಇರಲಿಲ್ಲ. 30-35 ವರ್ಷಗಳ ಹಿಂದೆ ಬಂದದ್ದನ್ನು ಆ ಜನ ನಮ್ಮ ಆನಂದಪುರದ ಜಗದ್ಗುರುಗಳು ಸ್ಮರಿಸ್ಕೊಂಡ್ರು. ಭಾಳ ವರ್ಷದ ನಂತರ ಬರ್ತಾ ಇದ್ದೀವಿ ಅನ್ನೋದು ನಾವು ಖುಷಿಯಲ್ಲಿ ಬರ್ತಾ ಇದ್ದರೆ, ನೀವೆಲ್ಲ ಸಿಟ್ಟಾಗಿದ್ರಿ ಅನ್ನೋದು ಕೇಳಿ ನಮಗೆ ಆಶ್ಚರ್ಯ ಆಯಿತು. ಮತ್ತು ಯಾಕೆ ಈಗ ಬದಲಾವಣೆ ಆಯಿತು ಅಂದರೆ, ಯಾರೋ ಕೇಳಿರ್ಬೇಕು, ನೀವು ಹೆಚ್ಚೋ ನಿಮ್ಮ ಗುರುಗಳು ಹೆಚ್ಚೋ ಅಂತ ಕೇಳಿರಬೇಕು, ಅದಕ್ಕೆ ನೀವು ಇದನ್ನೆಲ್ಲ ಮಾಡ್ಕೊಂಡಿದ್ರಿ ಅಂತ ಕಾಣಿಸುತ್ತೆ. ಮನಸ್ಸಿನಲ್ಲಿರ್ತಕ್ಕಂಥ ಭಕ್ತಿ ಭಾವ ಅದನ್ನು ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಆಗಲ್ಲ. ಭಕ್ತಿಗೂ ಮತ್ತು ಪ್ರೀತಿಗೂ ಬಹಳ ವ್ಯತ್ಯಾಸ ಇಲ್ಲ. ಪ್ರೀತಿ ಯಾವುದಪ್ಪ ಅಂದರೆ ಪತಿ ಪತ್ನಿಯರ ಮಧ್ಯೆ ಇರೋದು, ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಇರೋದು, ಅಣ್ಣ ತಮ್ಮಂದರ ಸಹೋದರ ಸಹೋದರಿಯರ ಮಧ್ಯೆ ಇರೋದು, ಇದು ಪ್ರೀತಿ ಲೌಕಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ. ಪಾರಲೌಕಿಕ ಜೀವನ, ಆಧ್ಯಾತ್ಮಿಕ ಜೀವನದಲ್ಲಿ ಭಕ್ತರಿಗೆ ಭಗವಂತನ ಮೇಲೆ ಇರ್ತಕ್ಕಂಥ, ದೇವರ ಮೇಲೆ ಇರ್ತಕ್ಕಂಥ, ಗುರುವಿನ ಮೇಲೆ ಇರ್ತಕ್ಕಂಥ ಪ್ರೀತಿನೇ ಭಕ್ತಿ. ಪ್ರೀತಿಯ ಇನ್ನೊಂದು ಮುಖ ಅದು. ಅಂಥ ಪ್ರೀತಿ, ಗೌರವ, ಶ್ರದ್ಧೆಯಿಂದ ನೀವೆಲ್ಲ ಇಲ್ಲಿ ಈ ಕಾರ್ಯಕ್ರಮವನ್ನು, ಭಕ್ತಿ ಸಮರ್ಪಣೆ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ. ಈ ಮೊದಲು ಅನೇಕ ವರ್ಷಗಳ ಕಾಲ ಇದನ್ನು ಅಕ್ಕಿ ಸಮರ್ಪಣೆ ಅಂತ ಕರಿತಾ ಇದ್ದರು.
ನಮಗದು ಯಾಕೋ ಅದು ಇಷ್ಟ ಆಗಲಿಲ್ಲ ಆ ಶಬ್ದ, ಅಕ್ಕಿ ಸಮರ್ಪಣೆ ಅನ್ನೋದು. ಯಾಕೆ ಅಂತ ಹೇಳಿದರೆ, ಯಾರಾದರೂ ಒಬ್ರಿಗೆ ಹೇಳಿದರೆ ಒಂದು ಲಾರಿ ಲೋಡ್ ಕಳಿಸಪ್ಪ ಅಕ್ಕಿ ಅಂದರೆ ಯಾರಾದರೂ ಕಳಿಸ್ತಾರೆ, ಅದು ದೊಡ್ಡ ಮಾತಲ್ಲ. ಇದು ಅಕ್ಕಿ ಸಮರ್ಪಣೆ ಅನ್ನೋದಕ್ಕಿಂತ ಇದನ್ನು ಬದಲಾಯಿಸಬೇಕು ಅಂತ ಈಗ 4-5 ವರ್ಷಗಳ ಹಿಂದೆ ನಾವು ಇದನ್ನು ಚಿಂತನೆ ಮಾಡಿ, ಇದು ಅಕ್ಕಿ ಸಮರ್ಪಣೆ ಆಗಬಾರ್ದು, ವ್ಯಾವಹಾರಿಕ ಸಂಬಂಧ ಆಗಬಾರ್ದು ಅಂತ ಹೇಳಿ ಇದು ಭಕ್ತಿ ಸಮರ್ಪಣೆಯ ಕಾರ್ಯಕ್ರಮ ಅಂತ ಹೊಸ ಹೊಸ ಹೆಸರನ್ನು ನಾವು ಇದಕ್ಕೆ ಇಟ್ಟಿದ್ದು. ಅದರಂತೆ ನೀವೆಲ್ಲ ನಡ್ಕೊಂಡು ಬಂದಿದ್ದೀರಿ. ಅಕ್ಕಿ ಕೊಡೋಕ್ಕಾಗಲ್ಲ, ನಿಮ್ಮ ಭಕ್ತಿಯನ್ನು ಅರ್ಪಣೆ ಮಾಡಲಿಕ್ಕಾಗಿ. ಅದು ವಸ್ತುವಿನಿಂದ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಭಗವದ್ಗೀತೆಯಲ್ಲಿ ಬರುತ್ತೆ. ನೀನು ಏನು ಕೊಡ್ತೀಯ ಅಂತ ಮುಖ್ಯ ಅಲ್ಲ, ಯಾವ ವಸ್ತುವನ್ನು ಕೊಟ್ಟು ನೀನು ಅರ್ಪಣೆ ಮಾಡ್ತೀಯ ಅಂತ ಮುಖ್ಯ ಅಲ್ಲ, ಯಾವ ಭಾವದಿಂದ ಕೊಡ್ತೀಯ ಅನ್ನೋದು ಮುಖ್ಯ. ಆ ಭಾವನೆ ಭಕ್ತಿ, ಶ್ರದ್ಧಾ ಭಕ್ತಿ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜಪ್ಪನವರು ಇಂದಿನ ವಿದ್ಯಮಾನಗಳ ಬಗ್ಗೆ ಅವರು ವಿವರಣೆ ನೀಡಿದರು. ನಾವೇನನ್ನು ಪ್ರಸ್ತಾಪ ಮಾಡೋದು ಬೇಡ ಅಂದ್ಕೊಂಡಿದ್ವಿ ಸಭೆಗೆ ಬರೋಕ್ಕೆ ಮುಂಚೆ. ನಿಮಗೆಲ್ಲ ಗೊತ್ತಿದೆ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಇಂದಿನ ವಿದ್ಯಮಾನಗಳು ಗುರು ಶಿಷ್ಯರ ಮಧ್ಯೆ ಸಂಘರ್ಷ ಅಲ್ಲ. ಎಳ್ಳಷ್ಟು ಗುರು ಶಿಷ್ಯರ ಮಧ್ಯೆ ಯಾವುದೇ ಸಂಘರ್ಷ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಬಂಡವಾಳಶಾಹಿಗಳು ಮತ್ತು ಭಕ್ತಿ ಸಂಪನ್ನ ಭಕ್ತರ ಮಧ್ಯೆ ಸಂಘರ್ಷಣೆ ಹೊರತು ಗುರುಗಳು ಮತ್ತು ಶಿಷ್ಯರ ಮಧ್ಯೆ ಸಂಘರ್ಷ ಅಲ್ಲವೇ ಅಲ್ಲ. ನಾವು ತುಂಬ ಬೇಸರದಿಂದ ಮಾತಾಡಿದ್ವಿ ಮೊನ್ನೆ ಇದರಲ್ಲಿ ನಾಲ್ಕು ಬೆಳೆಗಳ ಕಾರ್ಯಕ್ರಮದಲ್ಲಿ ತುಂಬ ಆಕ್ರೋಶವಾಗಿ ಮಾತಾಡಿದ್ವಿ. ಆಕ್ರೋಶದ ಮಾತುಗಳನ್ನು ಮತ್ತೆ ನಾವಿಲ್ಲಿ ಪುನರುಚ್ಚರಿಸಲಿಕ್ಕೆ ಬಯಸಲ್ಲ. ಆದರೆ ವಾಸ್ತವ ಸಂಗತಿಗಳೇನು ಅನ್ನೋದನ್ನು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಪತ್ರಿಕೆಗಳು ಬಂದಿರ್ಬೋದು, ವಿಶೇಷವಾಗಿ ಹಳ್ಳಿ ಹಳ್ಳಿಯಲ್ಲಿ ನಾವೇನು ಒಂದು ಯುವಕರ ಹೆಸರಿನಲ್ಲಿ ವಾಟ್ಸ್ಯಾಪ್ ಗ್ರೂಪ್ಗಳು ಮಾಡಿದ್ದೀವಿ, ಅದರಲ್ಲಿ ಮಾಹಿತಿಯನ್ನು ಹಂಚ್ಕೊಂಡಿದ್ದೀವಿ. ಏನೇನೋ ಊಹಾಪೋಹ ಮಾಡಿ ಅಪಪ್ರಚಾರ ಮಾಡ್ತಕ್ಕಂಥ ಕೆಟ್ಟ ಜನ ಇದ್ದಾರೆ.
ಒಂದು ಈ ಸುಳ್ಳು ಮತ್ತು ಸತ್ಯದ ಬಗ್ಗೆ. ಒಮ್ಮೆ ಸುಳ್ಳು ಸತ್ಯದ ಹತ್ರ ಹೋಗಿ ಬಾಯಲ್ಲಿ, ನಾವಿಬ್ಬರು ಸ್ನಾನ ಮಾಡೋಣ, ಒಳ್ಳೆ ಬಾವಿ ಇದೆ ಇಲ್ಲಿ, ನೀರು ಚೆನ್ನಾಗಿದೆ, ಇಬ್ಬರು ಬಾವಿಯಲ್ಲಿ ಇಳಿದು ಸ್ನಾನ ಮಾಡೋಣ ಅಂತ ಸತ್ಯವನ್ನು ಕರಿತಂತೆ. ಯಾವುದೋ ಸುಳ್ಳು. ಹೋದರು ಬಾವಿ ಹತ್ರ, ಮೇಲೆ ಬಾವಿ ಕಟ್ಟೆಯ ಮೇಲೆ ಬಟ್ಟೆಯನ್ನು ಬಿಚ್ಚಿ ಬಾವಿಯ ನೀರಿನಲ್ಲಿ ಇಳಿದ್ರು ಸ್ನಾನ ಮಾಡಲಿಕ್ಕೆ. ಸ್ವಲ್ಪ ಹೊತ್ತಿನಲ್ಲೇ ಸುಳ್ಳು ತಕ್ಷಣವೇ ಮೇಲಕ್ಕೆ ಬಂದು ಸತ್ಯದ ಬಟ್ಟೆಯನ್ನು ಹಾಕ್ಕೊಂಡು ತನ್ನ ಬಟ್ಟೆನೂ ಸಹ ಹೊತ್ಕೊಂಡು ಓಡೋಗ್ಬಿಡ್ತಂತೆ. ಪಾಪ ಸತ್ಯ ಬಾವಿ ಮೇಲೆ ಬಂದು ನೋಡಿದರೆ ಅದರ ಬಟ್ಟೆನೇ ಇಲ್ಲ. ಮರ್ಯಾದೆಗೆ ಅಂಜಿ ಮತ್ತೆ ಸತ್ಯ ಬಾವಿ ನೀರಲ್ಲಿ ಹೋಗಿ ಈಜಾಡಬೇಕಾಯ್ತಂತೆ, ಮರ್ಯಾದೆಗೆ ಅಂಜಿ. ಈ ಸುಳ್ಳೇನಿದೆ, ಒಂದು ಗಾದೆ ಮಾತಿದೆ, ಸತ್ಯ ಹೊಸಲು ದಾಟದ್ರೊಳಗೆ ಸುಳ್ಳು ಊರೆಲ್ಲ ಸುತ್ತಾಡಿತ್ತಂತೆ ಅಂತ ಕೇಳಿದ್ದೀರಾ? ಸತ್ಯ ಹೊಸಲು ದಾಟದ್ರೊಳಗೆ ಸುಳ್ಳು ಊರೆಲ್ಲ ಸುತ್ತಾಡಿತ್ತಂತೆ. ಇದು ಹಳೆ ಕಾಲದ ಗಾದೆ. ಈಗ ವಾಟ್ಸಾಪ್, ಟ್ವಿಟರ್ ಇತ್ಯಾದಿ ಫೇಸ್ಬುಕ್ ಇವೆಲ್ಲ ಬಂದ ಮೇಲೆ ಊರೇ ಎಲ್ಲ ಅನ್ನೋಕ್ಕಾಗಲ್ಲ, ಜಗತ್ತೆಲ್ಲ ಸುತ್ತಾಡಿತ್ತಂತೆ ಅಂತ ಹೇಳಬೇಕಾಗತ್ತೆ. ಅಂತ ಒಂದು ಸುಳ್ಳು ಆಪಾದನೆ ನಿಮ್ಮ ಮುಂದೆ ಇಡ್ತೀವಿ. ಅದನ್ನು ಬೇಸರ ಆಗುತ್ತೆ ನಾವು ಇದೆಲ್ಲ ಮತ್ತೆ ಮತ್ತೆ ಹೇಳಲಿಕ್ಕೆ ತುಂಬ ಬೇಸರ ಆಗುತ್ತೆ. ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀವಿ. ಏನು ಮೊನ್ನೆ ಮೊನ್ನೆ ಏನು ಮಾಡಿದ್ರೆ ರೆಸಾರ್ಟ್ನಲ್ಲಿ ಏನು ಆರೋಪ ಮಾಡಿದ್ದಾರೆ ಅಂತ ಹೇಳಿದರೆ, ಈಗಿನ ಗುರುಗಳು ಬೆಂಗಳೂರಿನಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀಲಿಕ್ಕೆ ಹೋದಾಗ, ಸ್ಪರ್ಶ ಹಾಸ್ಪಿಟಲ್, ಆ ಆಸ್ಪತ್ರೆಗೆ 25 ಲಕ್ಷ ರೂಗಳನ್ನು ಕೊಟ್ಟು ಬಂದಿದ್ದಾರೆ. ಅವರೇನು ಕೇಳಿರಲಿಲ್ಲ. ಈಗ ನಮ್ಮ ಮಾತುಗಳಲ್ಲಿ ನೀವು ಹೇಳೋಕ್ಕೆ ಬದಲು ಅವರ ಮಾತಿನಲ್ಲೇ ಅದು ಓದೋದು ಒಳ್ಳೆಯದು ಅಂತ ಅನಿಸುತ್ತೆ. ನಾವು ಹೇಳಬಾರದು ಅಂತ ಇದ್ದರೂ ಕೂಡ ನಾವು ನಮ್ಮ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ರಿಂದ ನಾವು ಸ್ವಲ್ಪ ಮಟ್ಟಿಗೆ ಅದನ್ನು ನಿಮಗೆ ವಿಸ್ತರಿಸಿ ಹೇಳಬೇಕು ಅಂತ ಅನಿಸುತ್ತೆ. ಓಕೆ, ವೇಟ್ ಎಲ್ಲೋಯ್ತು ಅದು? ಒಂದೇ ನಿಮಿಷ, ಒಂದೇ ನಿಮಿಷ. ನಮ್ಮ ಯುವಕರ ಹತ್ರ ಇದೆಯಲ್ವ ಇದೆಲ್ಲನ? ಎಲ್ಲೋಯ್ತಿದು?
ನೆಕ್ಸ್ಟ್, ಯಾ, ಒಂದೇ ನಿಮಿಷ. ಇಲ್ಲಪ್ಪ, ಹಾಂ, ಇಲ್ಲಿದೆ. ನಮ್ಮದ್ರಲ್ಲಾದರೆ ಚೆನ್ನಾಗಿಲ್ಲ ಸಿಕ್ತೆ. ಎಷ್ಟನೇದದು? ಒಂದೇ ನಿಮಿಷ, ಒಂದೇ ನಿಮಿಷ.
4976.
49
76.
25 ಇಲ್ಲಿ ಸಿಕ್ತು. ಹಾಂ, ಅವರ ಮಾತಿನಲ್ಲೇ ಕೇಳಿಸ್ಕೊಂಬಿಡಿ, ನಾವು ಅವ್ರು ಹೇಳೋದಕ್ಕಿಂತ.
ಸರ್, ನಿಮ್ಮ ಹೆಸರೇನು ಸರ್?
ಲಿಂಗರಾಜ್ ಅಂತ.
ಯಾವ ಊರು ನಿಮ್ಮದು?
ಅವರ್ಗೆರೆ, ಅವರ್ಗೆರೆ, ಅವರ್ಗೆರೆ.
ಊರ್ಗೆರೇನು?
ಹೌದು.
ಹಾಂ.
ಆಮೇಲೆ ಸ್ಪರ್ಶ ಆಸ್ಪತ್ರೆಗೆ ಶಾಮನೂರು ಶಿವಶಂಕರಪ್ಪರು ಟೆಸ್ಟ್ ಮಾಡಿಸ್ತಾರೆ. ಸ್ವಾಮಿಗಳು ಒಂದ್ಸರಿ ಹೋಗಿ ಅಡ್ಮಿಟ್ ಆಗ್ತಾರೆ ಇವರು, ಹುಷಾರಿಲ್ಲ ಅಂತ.
ಹಾಂ. ಹಾಂ.
ಅವರು ಅಡ್ಮಿಷನ್, ಅವರು ಗುರುಗಳು ಬಂದಾರೆ, 1 ರೂಪಾಯಿ ತಗೋಬೇಡ್ರಿ ಅಂತಂದೇಳಿ ಮಲ್ಲಿಕಾರ್ಜುನ್ ಕೂಡ ಫೋನ್ ಮಾಡಿ ಹೇಳ್ತಾರೆ ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇವ್ರು 25 ಲಕ್ಷ ಚೆಕ್ ಕೊಟ್ಟು ಬರ್ತಾರೆ ಮಠದ ದುಡ್ಡ.
ಹ್ಮ್ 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 ಹ್ಮ್.
ಏನಕ್ಕೆ ಅಂದ್ರೆ ಆಸ್ಪತ್ರೆ ಓನರ್ ಬಂದು ಸುಪ್ರೀಂ ಕೋರ್ಟ್ ಜಡ್ಜ್ ಮಗ.
ಹ್ಮ್ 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 ಹ್ಮ್.
ಆ supreme court judge supreme court ಜೊತೆಗೆ ಓಡಾಡಿದ್ರೆ ಈ ಸಣ್ಣ ಕೋರ್ಟ್ಗಳವ್ರು ಹೆದರ್ತಾರೆ ಅಂತ ಕೋರ್ಟ್ಗಳಾಗ.
ಕೇಳಿಸ್ಕೊಂಡ್ರೆ? ಇನ್ನೊಬ್ಬರು ಇಲ್ಲೇ ನಿಮ್ಮ ಶಿವಮೊಗ್ಗದವರು, ಭಾಳ ದೂರದರಲ್ಲ, ನಿಮಗೆ ಭಾಳ ಹತ್ತಿರ ಇದೆಯಲ್ಲ ಶಿವಮೊಗ್ಗ. ಅಲ್ಲೊಬ್ಬರು ಕರೋಡ್ಪತಿ ಇದ್ದಾರೆ, MB Mallikarjuna ಅಂತ, ಗೊತ್ತಾ ನಿಮಗೆ? ಅಗರದಹಳ್ಳಿ, ಮೂಡುಬಾಗಿಲು. ಅವರು ಬರೆದಿರ್ತಕ್ಕಂಥ ಒಂದು ವಾಟ್ಸಪ್ ಮೆಸೇಜ್ ಇಲ್ಲಿದೆ, ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲ. ಸನ್ಮಾನ್ಯ ಸಮಾಜ ಬಾಂಧವರು ಗಮನಿಸಬೇಕು. ಇವರು ಸ್ಪರ್ಶ ಆಸ್ಪತ್ರೆ ಬೆಂಗಳೂರು ಇಲ್ಲಿ ಆರೋಗ್ಯ ಸಮಸ್ಯೆ ಇದ್ದ ಕಾರಣ ದಾಖಲಾಗಿದ್ದು, ಮಾನ್ಯ ಡಾಕ್ಟರ್ ಶರಣ್ ಪಾಟೀಲರು ಹಣ ಕೇಳದೇ ಇದ್ದರೂ 25 ಲಕ್ಷ ರೂಪಾಯಿಗಳನ್ನು ಬಡ ರೋಗಿಗಳಿಗೆ ಖರ್ಚು ಮಾಡಲು ಪಾದಕಾಣಿಕೆಯಿಂದ ಬಂದಂಥ ಹಣ ಕೊಟ್ಟಿದ್ದೆವು ಎಂದು ಹೇಳಿದ್ದಾರೆ. ಬಾಂಧವರೇ ತಿಳಿದುಕೊಳ್ಳಿ. ಮೊದಲನೆಯದಾಗಿ ಯಾವ ಬಡವರು ಬೆಂಗಳೂರಿನ ಕಾರ್ಪೊರೇಟ್ ಆಸ್ಪತ್ರೆಗಳಿಗೆ ಹೋಗುವುದಿಲ್ಲ. ನಂತರ ಇವರು ಸೇರಿದ್ದು ಸಾಮಾನ್ಯ ಪರೀಕ್ಷೆ ಮಾಡಿಸಿಕೊಳ್ಳಲು. ಸಾಮಾನ್ಯ ಪರೀಕ್ಷೆಗಳು ಮುಗಿದು ಏನೂ ತೊಂದರೆ ಇಲ್ಲ, ಆರಾಮವಾಗಿದ್ದೀರಿ ಎಂದಾಗಲೂ ಅಲ್ಲಿಂದ ಹೊರಡದೆ ಒಂದು ವಾರ ಅಲ್ಲಿಯೇ ಇದ್ದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟವರನ್ನು ಆಸ್ಪತ್ರೆಯಿಂದಲೇ ಓಡಾಡಿ ಭೇಟಿಯಾಗಿದ್ದಾರೆ. ಕೇಂದ್ರದಲ್ಲಿ ವಾಸ್ತವ್ಯ ಮಾಡಿ ಓಡಾಡಿದರೆ ಎಲ್ಲರಿಗೂ ತಿಳಿಯುತ್ತದೆ ಎಂದು ಅಷ್ಟಕ್ಕೂ ಅವರು 25 ಲಕ್ಷ ರೂಗಳನ್ನು ಕೊಟ್ಟಿರುವುದು ಯಾರಿಗೆ ಅಂದುಕೊಂಡಿರಿ? ಆ ಆಸ್ಪತ್ರೆಯ ಅಧ್ಯಕ್ಷರು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀಯುತ ಶಿವರಾಜ್ ಪಾಟೀಲರು.
ಅವರೇನು ಇವರಿಂದ ಹಣವನ್ನೇ ಕೇಳಿಲ್ಲ. ಆದರೂ ಇವರು ಸ್ಥಳೀಯ ನ್ಯಾಯಾಲಯಗಳಲ್ಲಿ ನಡೆಸುತ್ತಿರುವ ಏಕವ್ಯಕ್ತಿ ಟ್ರಸ್ಟ್ ಡೀಡ್ ಮುಂತಾದ ಮೊಕದ್ದಮೆಗಳಿಗೆ ತೆರೆಮರೆಯಲ್ಲಿ ಗೌರವಾನ್ವಿತರ ಪ್ರಭಾವ ಬಳಸಿಕೊಳ್ಳಲು ಕೊಟ್ಟಿರುವುದನ್ನು ಬಿಟ್ಟರೆ ಮತ್ತೇನಕ್ಕೂ ಅಲ್ಲ. ಈಗ ಮಳೆ ಬರ್ತಾ ಇದೆ, ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಿ. ಈ ಥರದ ಆರೋಪಗಳು. ನಾವು ಆಸ್ಪತ್ರೆಗೆ 25 ಲಕ್ಷ ಕೊಟ್ಟಿರೋದು ನಿಜ. ಯಾವ ಹಿನ್ನೆಲೆಯಲ್ಲಿ? 21 ಇಸ್ವಿ 2021ರ ಕೊಟ್ಟಿರೋದು. ಆಗ ಕೊರೋನಾ ಇತ್ತು. ಕೊರೋನಾ ಸಂದರ್ಭದಲ್ಲಿ ನಾವು ಆಸ್ಪತ್ರೆಗೆ ಹೋಗಲಿಕ್ಕೆ ಸಾಮಾನ್ಯ ಎಲ್ಲರಿಗೂ ನೀವೆಲ್ಲ ಮನೆಯಲ್ಲಿ ಬಂದಿಗಳಾಗಿದ್ರಿ. ಆ ಸಂದರ್ಭದಲ್ಲಿ ನಾವು ಚಿಕಿತ್ಸೆಗೆ ಅಂತ ಹೋದಾಗ 2-3 ಸಾರಿ ಹೋದರೂ ಕೂಡ ಏನು ತೊಂದರೆ ಇಲ್ಲ ತಮಗೆ ಅಂತ ಹೇಳಿ ಒಂದು ಸರಿ ಸಂಪೂರ್ಣ ಟೆಸ್ಟ್ ಮಾಡಿಬಿಡ್ತೀವಿ ಅಂತ ಹೇಳಿ ಅವರು ಒಂದು ವಾರ ಇರಬೇಕಾಗತ್ತೆ ಅಂತ ಹೇಳಿದರು. ಒಂದು ವಾರ ನಾವಲ್ಲಿ ಮಾರ್ಚ್ ತಿಂಗಳಾಗ ಹೋಗಿದ್ದು. ನಾವು ಪ್ರತಿ ಸರಿ ಹೋದಾಗ ಅವರೇನೂ ದುಡ್ಡು ತಗೊಳ್ತಿರ್ಲಿಲ್ಲ, ನಮ್ಮಿಂದ ಬಿಲ್ ತಗೊಳ್ತಿರ್ಲಿಲ್ಲ. ನಮಗೆ ಅವರಿಂದ ಉಚಿತವಾಗಿ ಚಿಕಿತ್ಸೆ ಪಡೀಲಿಕ್ಕೆ ನಮಗೆ ಇಷ್ಟ ಆಗಲಿಲ್ಲ. ದೊಡ್ಡ ಎಸ್ಟಾಬ್ಲಿಷ್ಮೆಂಟ್ ಅವ್ರದ್ದು, ಸ್ಪರ್ಶ ಹಾಸ್ಪಿಟ್ಲ್ ಅಂತ ನೀವು ಕೇಳಿರ್ಬೋದು. ಆಗ ಡಾಕ್ಟರ್ ಅವರು ಶರಣ್ ಪಾಟೀಲ್ರವರು ನಮ್ಮನ್ನು ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಡೋ ಸಂದರ್ಭದಲ್ಲಿ, ನಾವು ಇಷ್ಟು ಸಾರಿ ಇಷ್ಟು ದಿನ ಇದ್ದೀವಿ, ನಿಮಗೆ ತುಂಬ ಎಸ್ಟಾಬ್ಲಿಷ್ಮೆಂಟ್ ಖರ್ಚಿರುತ್ತೆ, ನಮಗೆ ಕೊಡೋ ಶಕ್ತಿ ಇದೆ, ನೀವು ತಗೊಳ್ಳೇಬೇಕು ಅಂತ ನಾವು ಒತ್ತಾಯ ಮಾಡಿದರೆ ಅವರು ಇಲ್ಲ, ನಂದು ಗುರು ಸೇವೆ, ನಾನೇನು ತಗೊಳಕ್ಕೆ ಇಷ್ಟ, ನಾನೀಗ ಆಗ ನಾನು ಸೇವೆ ಅಂತ ತಮ್ಮನ್ನ ಚಿಕಿತ್ಸೆ ಮಾಡಿದ್ದೀನಿ, ತಗೊಳ್ಳಲ್ಲ ಅಂತ ಅವರು. ಹೀಗೆ ಸಂವಾದ ನಡೆದು ಕೊನೆಗೆ ನಾವು ಆಲೋಚನೆ ಮಾಡಿ ಅವರಿಗೆ 25 ಲಕ್ಷ ರೂಗಳ ಚೆಕ್ಕನ್ನು ಕೊಟ್ವಿ. ಅವ್ರಿಗೆ ಹೇಳಿದ್ವಿ, ನೋಡಿ ಈ ಕಾಣಿಕೆ, ಈಗ ತಾನು ನೀವೇನು ಕಾಣಿಕೆ ಹಾಕಿದ್ರಿ, ಈ ಕಾಣಿಕೆ ಪುಟ್ಟಿ ಒಳಗೆ ಭಕ್ತಾದಿಗಳು ಅವರ ಭಕ್ತ್ಯಾನುಸಾರ ಕಾಣಿಕೆ ಹಾಕ್ತಾ ಬಂದಿದ್ದಾರೆ. ನಾವು ಇದರದ್ದೇ ಒಂದು ಪ್ರತ್ಯೇಕ ಅಕೌಂಟ್ ಇದೆ, ಈ ಅಕೌಂಟಿಂದ ನಾವು ನಿಮಗೆ ಚೆಕ್ ಕೊಡ್ತಾ ಇದ್ದೀವಿ. ಯಾರು ಇದಕ್ಕೆ ಕಾಣಿಕೆ ಸಲ್ಲಿಸಿದಾರೋ ಅಂಥ ಭಕ್ತಾದಿಗಳಿಗೆ ಈ ಕಾಣಿಕೆ ಹಣ ಅವ್ರಿಗೆ ಉಪಯೋಗ ಆಗಬೇಕು. ಅವರು ಬಡವರು ಯಾರಾದರೂ ಬಂದರೆ ಅವ್ರಿಗೆ ಚಿಕಿತ್ಸೆ ಕೊಡಿ ಅಂತ ಹೇಳಿ ಇದರಿಂದ ಕೊಟ್ಟಿರೋದು ನಿಜ. ನಾವು ಕೊಟ್ಟಿದ್ದು ಯಾವಾಗ? 2021 ಇಸ್ವಿ ಮಾರ್ಚ್ ತಿಂಗಳು. ಇವರು ಕೇಸ್ ಹಾಕಿದ್ದು ಯಾವಾಗ? 2021 ಇಸ್ವಿ ಅಕ್ಟೋಬರ್ ತಿಂಗಳು. ಈಗ ಗೊತ್ತಾಯ್ತು ನಿಮಗೆ ಹೇಗೆ ಒಂದಕ್ಕೊಂದಕ್ಕೊಂದಕ್ಕೆ ಕಲ್ಪನೆ ಮಾಡ್ಕೊಳ್ತಾರೆ, ಊಹಾಪೋಹಗಳನ್ನು ಮಾಡಿ ಹೇಗೆ ದಿಕ್ಕು ತಪ್ಪಿಸ್ತಾರೆ. ಇದಕ್ಕೆ ಜನಪದ ಗೀತೆಯಲ್ಲೇ ಒಂದು ಉದಾಹರಣೆ ಇದೆ. ದಿನಾ ಮಜ್ಜಿಗೆ ಕೇಳ್ತಿದ್ಲು ಪಕ್ಕದ ಮನೆಯವರು, ಮಜ್ಜಿಗೆ ಕೊಟ್ಟು ಕೊಟ್ಟು ಸಾಕಾಗಿತ್ತು ಆಕೆಗೆ. ಇನ್ನೊಮ್ಮೆ ಹೋದಾಗ ಹಾಗೆ ಯಾವ ಪಾತ್ರೆ ಅಂತ ತೊಳೆದು ಹಾಗೆ ಹೋಗ್ತಾಳೆ. ಹೋಗಿ ಏನು ಹೇಳ್ತಾಳೆ, ನಿನ್ನ ಗಂಡ ಅವಳೊಬ್ಬಳ ಕೂಡ ನಗುತ್ತಿದ್ದ. ನಾನು ಇವತ್ತು ನಿನ್ನೆ ಬರುವಾಗ ನೋಡಿದೆ, ನಿನ್ನ ಗಂಡ ಯಾವಳ ಜೊತೆಗೂ ರಸ್ತೆ ಕೂತ್ಕೊಂಡು ನಗ್ತಾ ಇದ್ದ ಅಂತ, ಅವಳೊಬ್ಬಳ ಕೂಡ ನಗುತ್ತಿದ್ದ ಅಂತ. ಆಗ ಅವಳು ಹೇಳ್ತಾಳಂತೆ, ಅದು ಬಂದಿರೋದು ಮಜ್ಜಿಗೆಗೆ, ಈಗ ಸರಿ ಕೊಡ್ತಾಳೋ ಇಲ್ಲೋ ಅಂತ ಅನ್ನು ಕೇಳಿ ಕೇಳಿ ಬೇಜಾರಾಗಿರ್ಬೋದು ಅಂತ ಬರಿಗೈಯೇ ಬಂದಿದ್ರು ಸಾಕು ಹೇಳ್ತಾಳೆ, ನಕ್ಕಲೆ ನಗಲೇಳೆ ನಗಮುಖದ ಕೇಲಿಗೆ ನಾ ಮುಡಿದ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಯಲಿ. ನಗಲಿ ಬಿಡೆ, ನಾನು ಮುಟ್ಕೊಂಡು ಮಲ್ಲಿಗೆ ಹೂವದು, ಅವಳೊಂದು ಚಾವತ್ತು ಮುಡ್ಕೊಳ್ಳಿ ಬಿಡು ಅಂತ ಹೇಳ್ತಾಳಂತೆ. ಹಾಗೆ ನಿಜವಾದ ಗಂಡನಿಗೆ ಹೆಂಡತಿಗೆ ತನ್ನ ಗಂಡನ ಮೇಲೆ ಯಾವ ರೀತಿಯ ಪ್ರೀತಿ ಇರುತ್ತೋ ಅದೇ ಭಕ್ತಿ ಪ್ರೀತಿ ನೀವು ಭಕ್ತಾದಿಗಳು ನೀವು ಗುರುಗಳ ಮೇಲೆ ಇಟ್ಕೊಂಡಿದ್ದೀರಿ ಅನ್ನೋದು ನಮಗೊಂದು ಸಮಾಧಾನ, ಸಂತೋಷದ ಸಂಗತಿ. ಈಗ ತುಂಬ ಈಗ ಮಳೆ ಭಾಳ ಬರ್ತಾ ಇದೆ, ನಾವು ಹೆಚ್ಚು ಮಾತನಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಿಮ್ಮನ್ನು ಮಳೆಯಲ್ಲಿ ತೋಯಿಸಿ ನಾವು ಮಾತ್ರ ಇಲ್ಲಿ ವೇದಿಕೆ ಮೇಲೆ ಈಗಿರೋ ಸರಿಯಲ್ಲ. ನಿಮ್ಮ ಭಕ್ತಿ ನಿರಂತರವಾಗಿ ಮುಂದುವರಿಯಲಿ, ಶ್ರದ್ಧಾಭಕ್ತಿ. 24ರಂದು ನಡೆಯುವ ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಬನ್ನಿ. ಭಾಳ ವಿಚಾರಗಳು ಹೇಳಬೇಕು ಅಂತ ಇದ್ವಿ ಇಲ್ಲಿ, ಆದರೆ ಮಳೆರಾಯ ಬಿಡ್ತಾ ಇಲ್ಲ. ನಿಮಗೆ ನಾವು ತೊಂದರೆ ಕೊಡಲಿಕ್ಕೆ ಇಷ್ಟಪಡಲ್ಲ. ಕೂತ್ಕೋಬೇಕಾದಂಥ ಕುರ್ಸಿನೇ ನೀವು ತಲೆ ಮೇಲೆ ಹಾಕ್ಕೊಂಡು ಛತ್ರಿ ಮಾಡ್ಕೊಂಡಿದ್ದೀರಿ, ನೆನೆಯೋದು ಬೇಡ. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಮಳೆ ಇಲ್ಲದ ಸಮಯದಲ್ಲಿ ಬಂದು ನಿಮ್ಮ ಮುನಿಸನ್ನು ನಿವಾರಣೆ ಮಾಡೋಣ ಅಂತ ಹೇಳಿ ಮತ್ತೆ ಇನ್ನೊಮ್ಮೆ ಯಾವಾಗಲಾದ್ರು ಬರ್ತೀವಿ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೀವಿ.